ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ, ಇವತ್ತಿನ ನನ್ನ ರುಟೀನನ್ನು ಶೇರ್ ಮಾಡಕತ್ತೀನಿ. ನೋಡ್ತಾ ಇರ್ಬೋದು, ಮಗ ಬಂದಿದ್ದ ಮನೆಗೆ. ಬೆಳಗ್ಗೆ ಒಂದು ಕ್ರಿಕೆಟ್ ಕೋಚಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದ. ಒಂದು 11, 11:30 ಆಗಿರ್ಬೋದು. ಟಿಫನ್ ಮಾಡಿರಲಿಲ್ಲ ಅಂತ ಕ್ರಿಕೆಟ್ ಕೋಚಿಂಗ್ ಮುಗಿಸ್ಕೊಂಡು ಬಂದು ಜಳಕ ಗಿಳಕ ಮಾಡಿ ಈ ಕಡೆನ ಬಂದಿದ್ದ. ಸೊ ನನಗೆ ಹಶುವಾಗಿದೆ, ಏನಾದರೂ ಮಾಡಿಕೊಡು ಅಂಥೇಳಿ. ಏನು ಬೇಕಪ್ಪ ಅಂದ್ರೆ ನನಗೆ ಎಗ್ ರೈಸ ಮಾಡಿಕೊಡು, ನಿನ್ನ ಕೈ ಎಗ್ ರೈಸ್ ಬೇಕು ನನಗಂತ. ಸೊ ಒಂದು 11:30 ಸುಮಾರಾಗಿತ್ತು, ಎಗ್ ರೈಸ್ ಮಾಡಿಕೊಟ್ಟೆ, ಮಸ್ತಾಗಿತ್ತು, ತಿಂದ. ಅದಾದ ನಂತರ ಇಲ್ಲೇ ಎಷ್ಟೋ ತನ ಉಳ್ಕೊಂಡ. ಒಮ್ಮೆ ಸಾಯಂಕಾಲ ಸಿಕ್ಕಾಪಟ್ಟೆ ಜೋರು ಮಳೆ ಆಯ್ತು ರೀ. ಇದೇ ಒಂದು ಸೀಸನದ ದೊಡ್ಡ ಮಳೆ ಅಂತಲೇ ಹೇಳ್ಬೋದು, ಮತ್ತು ಭಾಳ ಹೊತ್ತಾದಂಥ ಮಳೆ ಅಂತ ಹೇಳ್ಬೋದು ನಮ್ಮ ಧಾರವಾಡಕ್ಕೆ. ಇದಾದಮೇಲೆ ಸ್ವಲ್ಪ ತಂಪು ಅನ್ನಿಸ್ತು ನೋಡ್ರಿ, ಒಂದು ನೆಕ್ಸ್ಟ್ ಡೇ ಸ್ವಲ್ಪ ತಂಪು ಅನ್ನಿಸ್ತು. ಅಂದ್ರೆ ಭಾಳೊತ್ತನ ಆಗಿತ್ತು, ಜೋರಾಗಿ ಸ್ವಲ್ಪ ಭಾಳೊತ್ತನ ಆಯಿತು. ನಂತರದಲ್ಲಿ ಸಣ್ಣಗಿನೂ ಸ್ವಲ್ಪ ಹೊತ್ತು ಇದ್ದೇ ಇತ್ತು. ಹೀಗಾಗಿ ಭೂಮಿ ಸ್ವಲ್ಪ ನೀರು ಹಿಡೀತಂತಲೇ ಹೇಳ್ಬೋದು ಈ ಒಂದು ಮಳೆಗೆ. ಮತ್ತು ಅದರ ಜೊತೆಗೆ ಮಿಂಚು ಶಿಡ್ಲು ಅಂತೂ ಸಿಕ್ಕಾಪಟ್ಟೆ ಇತ್ತು. ನಾನು ಅದರ ಮಧ್ಯಾಹ್ನ ವಿಡಿಯೋನ ತೊಗೊಂಡೆ. ಮಸ್ತ್ ಅಂದ್ರೆ ಮಸ್ತ್, ಭಾಳ ಮಸ್ತ್ ಬರಾಕತ್ತಿತ್ತು ಮಳೆ. ಕಾವೇರಿನೂ ಅದ ಜಸ್ಟ್ ಬಂದಿದ್ಲು, ತೋಯ್ಸ್ಕೊಂಡ ಬಂದಿದ್ಲು. ಎಲ್ಲರೂ ನಿಲ್ಬೇಕಿಲ್ವಾ ಅಂತಂದೆ. ಅಂದ್ರೆ ಛತ್ರಿ ಇತ್ತು, ಬಟ್ ಗಾಳಿನೂ ಇತ್ತಲ್ರಿ, ಹಿಂಗಾಗಿ ಸ್ವಲ್ಪ ತೋಯ್ಸ್ಕೊಂಡನ ಬಂದಿದ್ಲು. ನಿಮಗೆಲ್ಲ ಸೌಂಡೂ ನಾನು ಆ್ಯಸ್ it is ಹಾಕೇನಿ, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಎಷ್ಟು ಜೋರು ಇತ್ತು ಅಂತ ಹೇಳಿ, ಮತ್ತು ಮಿಂಚೆಲ್ಲ ಯಾವ ರೀತಿ ಇತ್ತು ಅಂತ ಹೇಳಿ ನೋಡಕತ್ತೀರಿ ಸ್ನೇಹಿತರೆ. ಮತ್ತು ಅವತ್ತಿನ ದಿವಸ ಇದಿಷ್ಟೇ ಇಷ್ಟೇ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ಅಂತ ಹೇಳ್ಬೋದು, ಸಾಯಂಕಾಲ ಮಳೆ ಬರೋದನ್ನು. ಅದಾದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗದ್ದು ನನ್ನ ರೂಟೀನನ್ನು ಶೇರ್ ಮಾಡಕತ್ತೀನಿ. ನೆಕ್ಸ್ಟ್ ಡೇ ಏನೈತಲ್ಲ, ಗೆಸ್ಟ್ ಅಂತಲೇ ಹೇಳ್ಬೋದು ಮನೆಗೆ. ಅವ್ರು ಬಂದ್ರೆ, ಯಾರು ಬಂದರು, ಹೇಗಿತ್ತು ನೋಡೋಣ ಬನ್ನಿ.
ಇಲ್ಲ, ಇವ್ರ ಅಪರೂಪಕ್ಕೆ ಗೆಸ್ಟ್ ಅದಾರಪ್ಪ. ಇವ್ರು ಯಾರ ಪರಿಚಯ? ಹಾಂ, ಹಾಯ್ ವಿಜಯಲಕ್ಷ್ಮಿ, ಯಾವಾಗ ಬಂದು?
ಈಗ ಒಂದು 4 ದಿವಸ ಆತು ನೋಡಪ್ಪ.
ಹೆಂಗದಿ?
ಆರಾಮದೀನಿ, ನೀವು ಹೆಂಗದಿರಿ?
ಆರಾಮಪ್ಪ. ಬಾಕ. ಏ ಹಾಕೇ ಹಾಕ್ತೇವೆ ಬಿಡವ, ಬಿಸಿಲು ನೋಡಿಲ್ಲ, ನಿನ್ನೆ ಕಂಡಪಟ್ಟಿ ಮಳೆ ಆಗೈತಿ.
ಹೌದು, ನಿನ್ನೆ ಎಷ್ಟು ಮಳೆ ಆಯ್ತು, ನಿಮ್ಮ ಕಡೆನೇ ಭಾಳ ಆಗೈತೆ.
ಯಾವ ಪರಿ ಮಳೆಯೇ? ಹೌದು ಹೌದು ಹೌದು, ಭಾಳ ಆಯ್ತು.
ಮತ್ತೆ ಚಿಕ್ಕ
ಹೇಳ್ಬೇಕು ನೋಡ್ಬಾ.
ಇಲ್ಲ.
ಏ ಇಲ್ಲಿ ಕೂಡ ಆರಾಮ್ ಕೇಳ್ಗ.
ತಣ್ಣಗೆ ತಣ್ಣಗೆ ಕೆಲಸ ಆಗೈತಿಲ್ಲ.
ಬಾರ್ ಬಾ. ಹಾಂ, ಏನು ಮಾಡತ್ತಾಳ ನಿಮ್ಮ ಚಿಕ್ಕಮ್ಮ?
ಹೋದ್ಲು.
ಎಲ್ಲಿ?
ಯಾರು, ನಮ್ಮಮ್ಮನ?
ಹಾಂ.
ಇಲ್ಲ, ಇವರು.
ನಮ್ಮ ಚಿಕ್ಕಮ್ಮನ.
ಹಾಂ.
ತೆಗಿಲ್ಲ ಚೇರ್.
ಇಲ್ಲ ಇಲ್ಲ, ಇಲ್ಲೇ ಕೊಡ್ತೀನಿ. ಏನು ಮಾಡತ್ತಿದ್ಲ?
ಎಲ್ಲ ಜಳಕ ಆತು.
ಹಾಂ.
ಟಿಫನ್ ಆಗಿತ್ತಂತ ಅಡ್ಡಕ್ಕಿ ನಂದು ಮೊಮ್ಮಗಳು ಬಾ ಅಮ್ಮ, ನೀವು ಅಲ್ಲಿ ಬಿಸಿಲಾಗ.
ಹಾಂ,
ಮತ್ತು ರೇಣುಕಾಕ
ಬಾ ಹೋಗ್ ಬರೋಣ ಅಂತ.
ಇನ್ನು ಮತ್ತೆ 12ಕ್ಕೆ ಹೋದ್ಲಂದ್ರೆ 8ಕ್ಕೆ ಹಾಕಿ.
12:30 ಆಗಿತ್ತು, ಲೇಟ್ ಆತು ಹೋದ್ಲು.
ಹಾಂ,
ಮಸ್ತ್ ವ್ಯೂ ಐತ್ ಬಿಡಕ್ಕ.
ಅವನಪ್ಪ ನೀನ ಬಂದಿಲ್ಲ ನಮ್ಮ ಮನೆಗೆ.
ಗಾಳಿ ಒಬ್ಬೇಕೆ ಅದಾಳ ನೋಡು ಬಿಡ.
ಏ ಮಸ್ತ್ ವ್ಯೂ ಐತಿ ಇಲ್ಲಿಂದ,
ಇವತ್ತು ಬಂದಾಳ.
ಗಾಳಿ ನಿನ್ನೆ ಹೊಂಟಾಳ,
ತಂಪೈತಿ.
ಒಂದಿನ ಎರಡು ದಿನಕ್ಕೆ ಬರೋದು, ಹೋಗೋದು, ಓಡೋದು.
ಮೊನ್ನೆ ಹೊಂಟಾಳ, ಇವತ್ತು ದಾರಿ ಬಂತು ನೋಡು.
ಹಾಂ
ನೀನೇ ಮೊನ್ನೆ ಅಣ್ಣ ಬಂದಿದ್ದ. ಅಣ್ಣ ಬಂದೇನಂದ, ಅಮ್ಮ ಇಲ್ಲ
ಹಾಂ,
ಅಮ್ಮ ಇಲ್ಲ
ಹೆಂಗ ಆಯ್ತು, ಅಮ್ಮ ಬಂದ್ಮೇಲೆ ಹೇಳು, ನಾ ಎಲ್ಲ ಒಟ್ಟಿಗೆ ಬರ್ತೇನೆ.
ಹೌದು. ಹಾಂ
ನೀನು ಅಮ್ಮ ಬಂದ್ ಮಮ್ಮಿ ಆರಾಮಿರ್ಲಿ ಮಕ್ಕೊಂಡ್ರು.
ಹಾಂ, ಆಕಿ ಸೋಮವಾರ ಬಂದ್ಲೆ, ಸೋಮವಾರ ಬಂದು ಮಕ್ಕೊಂಡು ಬಿಟ್ಟಳು ಆಕಿನೂ ರೆಸ್ಟ್ ಅಂತ ಹೇಳಿ.
ಹ್ಮ್
ನಿನ್ನ ನನ್ನ ನೆಗ್ಲಿಲ್ಲ.
ನಿನ್ನೆ ಎದ್ದು ರೊಟ್ಟಿ ಮಾಡ್ಕೊಂಡು ತಿಂದಾಳೆ. ರೊಟ್ಟಿ ಅಪರೂಪ ಆಗ್ಬಿಟ್ಟಿತ್ತು ಆಕಿಗೆ.
ಹ್ಮ್
ಆಮೇಲೆ ಇದು ಬಿಸಿಲಿಗೆ ಹೊರಗೆ ಬಂದಿಲ್ಲ.
ಹ್ಮ್
ಅಂದಮೇಲೆ ಅಕ್ಕನ ಮನ್ಯಾಗಿದ್ರಪ್ಪ.
ಹ್ಮ್
ನಿನ್ನ ಮುಂಜಾನೆ ಕರ್ಕೊಂಡು ಹೋದ ಅವ ಮಂಜು ಅಪ್ಪನ ಕೆಳಗೆ.
ಹ್ಮ್
ಯಾಕಂದ್ರೆ ಇವ್ರು ಯಾರೂ ಇಲ್ಲ ಅಂತ ಅಲ್ಲೇ ಬಿಟ್ಟು ಹೋಗಿದ್ವಿ ಜಾತ್ರೆಗೆ ಹೋಗುವಾಗ.
ಹ್ಮ್ ಹ್ಮ್ ನೀನು ಹೋಗಿದ್ದ ಜಾತ್ರೆಗೆ?
ಅವ್ವ ಬರ್ಮಟ್ಟ ಅಲ್ಲೇ ಇರ ಹೋಗಿದ್ದೆ ನಾನು, ಒಂದು 10 ದಿವ್ಸ ಹೋಗಿ ಬಂದೆ.
ಅಕ್ಕ?
ಹೌದಾ?
ಹಾಂ, ಅಯ್ಯೋ ಅಯ್ಯೋ, ಹಾಂ, ಹೌದನ?
ನೀವು ಹೋಗಿ ನಾನು ಬರ್ತಿದ್ದು ಬಿಡು. ನನಗೂ ಹೇಳಿದ್ಲು. ಇಲ್ಲ, ನಮ್ಮೂರಾಗ ಜಾತ್ರೆ ಇತ್ತು. ಹ್ಞೂ, ಅದಕ್ಕೆ ಮತ್ತು ಎಲ್ಲಿದ್ ಬಿಡು, ಮುಂಜಾನೆ ಹೋಗಿ ಸಂಜೆಕಂತೂ ಬರೋಕ್ಕಾಗಲಿಲ್ಲ ಬಿಸಿಲಿಗೆ ಅಂತ ಸುಮ್ಮನೆ ಬಿಟ್ಟೆ.
ಹಾಂ ಹಾಂ, ಇದು 3 ವರ್ಷದ್ದು 9 ದಿನ ಜಾತ್ರೆ ಅಲ್ಲ.
ಹೌದು, ಆದ್ರೆ ನೀನು ಆಮೇಲೆ ಯಾವಾಗಾರ ಹೋಗಿ ಬರ್ತೀಯ ಅಂತ ನಾವು ಫೋನ್ ಹಚ್ಚುವಂತೆ.
ಹಾಂ, ಇಲ್ಲ ಬಿಡಲಿಲ್ಲ ನಾನು, ಮತ್ತೇನು ಆರ್ಡರ್ಸು ಇರಲಿಲ್ಲ, ಬಿಡಲಿಲ್ಲ ಆಕಿ ನನಗೆ ನಮ್ಮವ್ವ.
ಹಾಂ, ಹೋಗಿ ಬಿಡು, ಹೋಗಿದ್ದೆ ಚಲೋ ಆತು.
ಎನ್ನಡಿ ಹೋಗೇ ಬರೋಣ, ಏನು ಮಾಡ್ತಿ ಈಗ ಖಾಲಿ ಇದೆಯಾ ಅಂತ ಹೇಳಿ.
ಇಲ್ಲ ಹ್ಞೂ, ಹೌದು ಬಿಡು.
ಮತ್ತು ಇವರು ಎಲ್ಲರೂ ಶಿವರಾತ್ರಿಯಾಗ ಹುಡುಗರು ಸ್ಕೂಲ್ ಇದ್ದಿದ್ದಕ್ಕೆ ಯಾರೂ ಜಾತ್ರೆಗೆ ಬಂದಿದ್ದಿಲ್ಲ ಈ ಸರಿ.
ಹ್ಞೂ, ಅವರು ಬಂದಿದ್ರನ?
ಈಗೆಲ್ಲ ಸ್ಕೂಲ್ ರಜೆ ಇದ್ವಲ್ಲ, ಅವರು ಎಲ್ಲರೂ ಒಂದು 10-15 ದಿವ್ಸ ಅಲ್ಲೇ ಬಂದುಬಿಟ್ಟಿದ್ರು.
ಹಾಂ, ಅದಕ್ಕೆ ಹೋಗಿಲ್ಲ. ಏ, ಚಲೋ ಆತು ಬಿಡು.
ಹೌದಾ?
ಅತ್ತಿಯರು, ಚಿಕ್ಕಮ್ಮರು, ಎಲ್ಲ ಮಕ್ಕಳು.
ಕಂಪ್ಲೀಟ್ ಹಾಗೆ ಹೌದು.
ಹೀಗಾಗಿ ನಾನು ಜಗಕ್ಕಿತ್ತೆ, ಹೋಗ್ಲಿ ಬಿಡು, ಮಸ್ತ್ ಟೈಮ್ ಪಾಸ್ ಆಕೈತೆ ಅಲ್ಲೇ ಅಂಥೇಳಿ.
ಆಮೇಲೆ ನಮ್ಮೂರಾಗ ಹೊಸ ಹನುಮಪ್ಪಂದು
ಶ್ವೇತಾ
ನೀನ್ ನೋಡೇ ಇಲ್ಲ, ಎಷ್ಟು ದಿವಸ ಆತ ಅನ್ಸತೈತಿ.
ಬರ್ತಾನೆ. ಹ್ಞೂ
ಹೌದು ಅಕ್ಕ, ನೋಡೇ ಇಲ್ಲ ಭಾಳ.
ನೋಡು, ನಾ ದಿನ ನೋಡ್ತೇನಿಲ್ಲ ನಿನ್ನ.
ಹ್ಞೂ, ಭಾಳ.
ನೀನು ನಾನು ವಿಡಿಯೋ ಓಪನ್ ಮಾಡ್ರೆ ಕಂಡ್ರೆ ಕಾಣ್ತೀನಿ ನಾನು. ನಾ ಎಲ್ಲಿ ನೋಡಲಿ ಹೇಳು.
ಅದು ಖರೆ. ನಾನ್ ಮೊನ್ನೆ ಅದೊಂದು ವಿಡಿಯೋ ನೋಡಿದ್ದೆ.
ಹಾಂ, ಮತ್ತೆ ಹಾಂ, ಸ್ಟಡಿ ಒಳಗೆ ಹೆಂಗೆ ನಡೆದಿತ್ವಾ?
ಏ ಮುಗೀತ್ ನೋಡಕ್ಕ, ಓದೋದ್ ಮುಗೀತು, ಈಗ ಇಂಟರ್ನ್ಶಿಪ್.
ಹಾಂ, ಈಗ ಕೆಲಸ ಮಾಡೋದನ?
ಈಗ ಒಂದ್ ವರ್ಷ ದುಡಿಯೋದು, ಆಮೇಲೆ ಒಂದ್ ವರ್ಷ ಓದೋದು, ಆಮೇಲೆ ಮತ್ತೆ 3 ವರ್ಷ ದುಡಿಯೋದು.
ಹಾಂ, ಬಟ್ ಈ ಥರ ಕ್ಲಿಯರ್ ಆತಲ್ಲ ಈಗ, ಮುಗೀತು MBBS.
MBBS ಮುಗೀತು, ಈಗ ರಿಸಲ್ಟ್ ಬರ್ತೈತಿ ಈಗ ಈ ವಾರ ನೆಕ್ಸ್ಟ್ ವಾರ ರಿಸಲ್ಟ್ ಬರ್ತೈತಿ.
ಹಾಂ ಹಾಂ, ಡಾಕ್ಟರ್ ವಿಜಯಲಕ್ಷ್ಮಿ ಅವರು.
ಆಮೇಲೆ ಇಂಟರ್ನ್ಶಿಪ್ ಕರೀತ.
ಹಾಂ,
ಇನ್ನೊಂದು ವರ್ಷ ಮಾಡಿ ಫಂಕ್ಷನ್ ಮಾಡ್ತಾರೆ.
ಅರುಣಕ್ಕ ಅರುಣಕ್ಕ ಅವರ ಎರಡನೇ ಸುಪುತ್ರಿ.
ಮೂರು
ಏ ಇಲ್ಲ, ಸುಪುತ್ರಿ ಒಳಗೆ ಎರಡನೇ
ಮೊದಲು ಮೂರು.
ಸುಪುತ್ರ ಎರಡನೇದ ಹಂಗ
ಸುಪುತ್ರಿ. ಹಾಂ, ಮೊದಲನೇ ಸುಪುತ್ರಿ ಶ್ವೇತಾ, ಎರಡನೇ ಸುಪುತ್ರಿ ಅವರು ವಿಜಯಲಕ್ಷ್ಮಿ ಅವರು. ಈಗ ಡಾಕ್ಟರ್ ವಿಜಯಲಕ್ಷ್ಮಿ ಅವರವರು MBBS complete ಮಾಡಿದರು.
ಹೆಂಗ್ ಮಾಡ್ತಿ?
MBBS ಆಗೋರಿಗೆ ನಮ್ಮನ್ನು ಭೇಟಿ ಆಗಿಲ್ಲ.
ಮಂಜಣ್ಣ ಕಾಡಿಸ್ತಾನಲ್ಲ ಮತ್ತ, ನಿನ್ನ ಅಜ್ಜಿಗೆ ಬರ್ತೀನಿ, ಸ್ಟೇಜ್ ಮೇಲೆ ಬರಲ್ಲ.
ಹಾಂ
ನೀವು ಹೋಗಿಲ್ಲಲ್ಲ ಮತ್ತೆ ಅವ್ರ ಸ್ಟೇಜ್ ಮೇಲೆ ಹೋಗಿಲ್ಲಲ್ಲ, ಅವತ್ತ ಬರಲಿಲ್ಲ ರಿಸಲ್ಟ್.
ಹಾಂ, ಹಂಗದು. ಹೌದು, ಅವತ್ತ ರಿಸಲ್ಟ್ ಅಲ್ಲ. ಹಾಂ,
ರೆಡಿ ಆಗಿದ್ದೀನಿ ಹಿಂಗೆ ಕಳ್ದು ಹಿಂಗೆ ಹೋಗೋದಕ್ಕೆ
ಸ್ನೇಹಿತರೆ, ಪರಿಚಯ ಆಗಿರ್ಬೋದು. ಅರುಣಕ್ಕಂತೂ ಗೊತ್ತ, ನಮ್ಮ ತಾಯಿಯವರ ಸೋದರ ಮಾವರ ಮಗಳ ಅರುಣಕ್ಕ. ಅವ್ರ ಮಗಳು ಶ್ವೇತಾನು ಪರಿಚಯ ಅದಾಳ. ಈಕಿ ವಿಜಯಲಕ್ಷ್ಮಿ ಅಂತ ಎರಡನೇ ಮಗಳು. ಅರುಣಕ್ಕಗ ಒಬ್ಬನ ಮಗ, ಇಬ್ಬರು ಹೆಣ್ಮಕ್ಳು. ಸೊ ವಿಜಯಲಕ್ಷ್ಮಿ MBBS ಮಾಡಿದ್ಲು, ಶಿವಮೊಗ್ಗಕ್ಕಿದ್ಲು. ಸೊ ಹೀಗಾಗಿ ಸ್ಟಡಿ ಕಡೆನ ಜಾಸ್ತಿ ನಾವು ಆಕಿಗೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ MBBS complete ಆಗಿ ಎಲ್ಲ ಮುಗಿಸಿ ಈಗ ಬಂದಾಳ. ಅದಕ್ಕೆ ಮನೆಗೆ ಬಂದಿದ್ಲು. ತುಂಬ ಅಂದ್ರೆ ತುಂಬಾ ಖುಷಿ ಆಯಿತು. ಆಕಿಗೂ ಕೂಡ ನಾನು ಕಂಗ್ರ್ಯಾಟ್ಸ್ ಹೇಳಿದೆ. ಮತ್ತೊಂದು ಈ ನನ್ನ ಬ್ಲಾಗ್ ಮುಖಾಂತರನೂ ಕೂಡ ಆಕೆಗೆ ಕಂಗ್ರ್ಯಾಟ್ಸ್ ಹೇಳ್ತೀನಿ. MBBS complete ಆಯಿತು, ಖುಷಿ ಆಯ್ತಪ್ಪ ಅಂತೂ ಇಂತೂ ವಿಜಯಲಕ್ಷ್ಮಿ ಡಾಕ್ಟರ್ ವಿಜಯಲಕ್ಷ್ಮಿ ಆದ್ಲು. ಇನ್ನೇನೈತಲ್ಲ ಇಂಟರ್ನ್ಶಿಪ್ ಅಂತ ಹೇಳಿ ಮಾಡೋದಿರ್ತೈತಂತ. ಸೊ ಅದೊಂದು 1 ಇಯರ್ ಮಾಡಿಕೊಂಡು ನಂತರ ಒಂದು PG ಒಳಗೆ ಯಾವುದಾದ್ರೂ ಒಂದು ಇದ್ರ ಮೇಲೆ ಕೋರ್ಸ್ ಮಾಡ್ಕೋತಾ ಅಂತ ಸ್ನೇಹಿತರೆ. ಎಷ್ಟು ಹೆಮ್ಮೆ ಅನ್ನಿಸ್ತಲ್ಲ ನಿಜವಾಗ್ಲೂ, ಸಂತೋಷದ ಸಮಯ ಅನ್ಬೋದು. ಹಂಗಾಗಿ ಓಪ್ನಿಂಗಿಗೂ ಬಂದಿರಲಿಲ್ಲ, ಭೇಟಿಯಾಗಿ ಹೋದ್ರತ್ತಂತ ಹೇಳಿ ಬಂದರು. ಬಂದಿಂದ ಸಾಕಷ್ಟು ಮಾತಾಯಿತು, ಎಲ್ಲ ಆಯಿತು. ಅದ್ರ ಮಧ್ಯೆ ಒಂದು 2 ಗಂಟೆ ಆಯಿತು. ಮತ್ತು ಊಟಕ್ಕೆ ನಿಮ್ಗಂತೂ ಗೊತ್ತೈತಿ, ಬೆಳಗ್ಗೆ ನಾನು ಅಂಥ ಪರಿ ಏನು ಮಾಡಿರಂಗಿಲ್ಲ. ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡಿದೆ, ಬದ್ನೆಕಾಯಿ ಪಲ್ಯ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿದೆ. ತುಂಬ ಇಷ್ಟಪಟ್ಟು ಊಟ ಮಾಡಿದ್ಲ. ಯಾಕಂದರೆ ಹಾಸ್ಟೆಲ್ನಾಗ ಇದ್ದವ್ರಿಗೆಲ್ರಿ ನಮಗೆಲ್ಲ ಮೊದಲು ಮೇನ್ ಜೋಳದ ರೊಟ್ಟಿ. ಸೊ ಹೀಗಾಗಿ ಖುಷಿಪಟ್ಟು ಊಟ ಮಾಡಿದ್ಲೆ. ಎಷ್ಟು ಇಷ್ಟ ಅಂದರೆ ಅನ್ನ ಸಹಿತ ಊಟ ಮಾಡಲಿಲ್ಲ, ಬಿಸಿ ಬಿಸಿ ರೊಟ್ಟಿನ ತಿನ್ಲ ಅಂತಲೇ ಹೇಳ್ಬೋದು. ನನಗೂ ಖುಷಿ ಆಯಿತು, ಅಕ್ಕನೂ ಅಷ್ಟೇ ಊಟ ಮಾಡಿದ್ಲು. ಆ ನಂತರ ಮತ್ತೊಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆಮೇಲೆ ಅವ್ವ ಬಂದ್ಲು, ಸ್ವಲ್ಪ ತಂಪತ್ತಾದ್ಮೇಲೆ ಬಂದು ಮೊದ್ಲ ಕರೆದ್ರಂತ ಹೇಳಿದ್ರಲ್ಲ, ಬಿಸಿಲೈತು ಅಲ್ಲೇ ಅಂದಿದ್ಲಂತ. ಮತ್ತು ಆಮೇಲೆ ಸ್ವಲ್ಪ ತಂಪತ್ತಾದ್ಮೇಲೆ ಮತ್ತೆ ಆಕಿನೂ ಬಂದ್ಲು. ಆಕಿ ಬಂದಾದ ನಂತರ ಮತ್ತೊಂಚೂರು ಎಲ್ಲ ಮಾತಾಡ್ಕೋತ ಕೂತ್ವಿ. ಆಮೇಲೆ ಕಾಫಿ ಮಾಡಿದೆ, ಯಾಕಂದ್ರೆ ಚಹಾ ಕುಡಿಯೋದಿಲ್ಲ ಅರುಣಕ್ಕ. ಕಾಫಿ ಮಾಡಿದೆ, ಮತ್ತು ಕಾಫಿ ಕುಡಿದ್ರು. ಮಮ್ಮಿಗೂ ಇಷ್ಟ ಕಾಫಿ. ಆಮೇಲೆ ಕಾಫಿ ಕುಡ್ದಾದ ನಂತರ ಅವ್ವ ಹೋದ್ಲು ಮನೆಗೆ. ಸ್ವಲ್ಪ ಹೊತ್ತು ಕುಂತಾದ ನಂತರ ಅಪ್ಪಾಜಿ ಕಾಲ್ ಮಾಡಿದರು, ಅವ್ವ ಹೋದ್ಲು. ಯಾಕಂದ್ರೆ ಪೂಜಾ ಅಂತೂ ಗೊತ್ತೈತಿ, ಡೆಲಿವರಿಗೆ ಆಯಿತು, ಎಲ್ಲ ಆಯಿತು, ತವ್ರ ಮನೆಗೆ ಹೋಗಾಳ. ಉಷಾನು ಮತ್ತು ವೆಕೇಶನಿಗೆ ಹೋಗಿರ್ಲೇನೇ ಇಲ್ಲ. ಉಷಾನು ಊರಿಂದ ಬಂದಾದ್ಮೇಲೆ ಒಂದು 2-3 ದಿವ್ಸ ಬಿಟ್ಟು ಆಕಿನೂ ಕೂಡ ತವ್ರ ಮನೆಗೆ ಹೋಗ್ಯಾಳ. ಹೀಗಾಗಿ ಮನ್ಯಾಗ ಅಪ್ಪ ಅವ್ವ ಮಂಜು ಮೂರ ಮಂದಿಗ. ಅದಕ್ಕೋಸ್ಕರ ಅಪ್ಪಗ ಸಾಯಂಕಾಲದ ಚಹಾ ಟೈಮಿಗೆ ಮತ್ತು ಕಾಲ್ ಮಾಡಿದ್ರು, ಕಳಿಸ್ವಾ ನಿಮ್ಮ ಅವ್ವನ ಅಂತೇಳಿ. ಸೊ ನಾವು ಚಾಸ್ಟಿ ಮಾಡ್ತಾ ನಿಮ್ಮ ಮನೆಯವ್ರು ಕಾಲ್ ಮಾಡ್ಯಾರ ಹೋಗ್ಬಾರ್ವಾ ಅಂತೇಳಿ ಚಾಸ್ಟಿ ಮಾಡಿ ಕಳಿಸಿದ್ವಿ ಆಕಿಗೆ. ಆಕಿ ಹೋಗಿದ್ಲವ್ವ. ಮತ್ತು ಆಮೇಲೆ ತಮ್ಮ ಬಂದ. ಸೊ ತಮ್ಮ ಬಂದು ಮತ್ತು ತಮ್ಮ ಇದ್ರ ಗೊತ್ತಲ್ರಿ, ಹರಟೆ ಸಿಕ್ಕಾಪಟ್ಟೆ ಹರಟೆ ಆಯ್ತು. ಬಾಯ್ ಅಕ್ಕ, ಬಾಯ್ ಬಾಯ್.
ಬಾಯ್ ಬಾಯ್. ಬಾಯ್ ಅಕ್ಕ.
ಬಾಯ್ ಬಾಯ್ ಅಕ್ಕ.
ಅಕ್ಕ ಬಾಯ್.
ಬಾಯ್ ಬಾಯ್.
ಓ.
ಬರೋಣ ಬರೋಣ ದೊಡ್ಡಮ್ಮ. ಅಣ್ಣಂದ ಅಲ್ಲ, ಅಣ್ಣನ ಮದ್ವಿ ಫಿಕ್ಸ್ ಮಾಡ್ರಿ ನೀವು, ಬರ್ತೇವೆ.
ಎಲ್ಲಾರು ಅದ ಒಂದು ಹೇಳ್ತೀರಿ.
ಬಾಯ್ ಬಾಯ್ ಬಾಯ್.
ಹೇಳು.
ಯಾರೇ? ಹಾಂ.
ಸೊಳ್ಳೆ ಬರತ್ತ ನೋಡಿ. ರಾತ್ರಿ ಅಡುಗೆ ಟೈಮ್ ನೋಡ್ರಿ ಸ್ನೇಹಿತರೆ. ನಾನು ಈಗ ಏನು ಮಾಡ್ತಾಯಿದ್ದೀನಿ ಅಂದ್ರೆ, ಮಧ್ಯಾಹ್ನದ್ದು ಒಂದೆರಡು ಅಥವಾ ಎರಡೂವರ್ಧ ರೊಟ್ಟಿ ಐತಿ, ಸ್ವಲ್ಪ ಬದನೆಕಾಯಿ ಪಲ್ಯ ಐತಿ, ಮತ್ತು ರೈಸ್ ಅಂತೂ ಉಂಡ್ಲೇ ಇಲ್ಲ ಅಂತ ಹೇಳಿದೆ, ಅದು ರೈಸ್ ಕೂಡ ಐತಿ. ಈಗ ಏನೈತ್ಲ, ಒಂಚೂರು ಬೇಳೆ ಸಾರು ಮಾಡಿದ್ರಾತಂತ ಹೇಳಿ ಬೇಳೆನ ಕುದಿಸೇನು ನೋಡ್ರಿ. ಕುದಿಸಿ ಆದ ನಂತರನ ತೋರಿಸ್ತಾ ಇದ್ದೀನಿ. ಮತ್ತು ಇದ್ರ ಮ್ಯಾಗಿನ ಸ್ವಲ್ಪ ನೀರನ್ನು ಬಿಸಿ ಬಿಸಿ ನೀರು ತೆಗೆದು ಅದ್ರೊಳಗೆ ನಾನು ಏನು ಮಾಡೀನಪ್ಪ ಅಂದ್ರೆ ಹುಣಸೆ ಹಣ್ಣನ್ನು ಕೂಡ ನೆನೆ ಹಾಕೀನಿ. ಸಾರಿಗೆ ಹಾಕಕ್ಕೆ ಹುಣಸೆ ಹಣ್ಣು ಬೇಕಲ್ರಿ. ಬಿಸಿ ನೀರಾಗ ಹಾಕಿದ್ರೆ ಲಘು ನೆನಿತೈತಿ, ಚೆಂದಾಗಿ ನೆನಿತೈತಿ ಹುಣಸೆ ಹಣ್ಣಂತ. ಇದ್ರಾಗಿಂದ ಸ್ವಲ್ಪ ಬಿಸಿ ನೀರು ತೆಗೆದು ಅದಕ್ಕೆ ನೆನೆ ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡ್ಬೇಕಂದ್ರೆ ಬೇಳೆ ಸಾರು ಮಾಡಿಬಿಡ್ಬೇಕಂತ ಮಾಡೀನಿ. ರೊಟ್ಟಿ ಅದ ಒಂದಿಷ್ಟು, ಆಮೇಲೆ ಒಂದಿಷ್ಟೇ ಇಷ್ಟು ದೋಸೆ ಬ್ಯಾಟರ್ ಐತಿ. ಅದಕ್ಕೆ ಅದನ್ನು ಸೆಟ್ ದೋಸೆ ಗತೆ ಮಾಡ್ಕೊಂಡ್ರೆ ಆಯಿತು. ಕಾಕಾರ ರೊಟ್ಟಿ ತಿಂತಾರೆ, ನಾವು ಸೆಟ್ ದೋಸೆ ಮತ್ತು ಸಾರು ಹೆಂಗೋ ಮಾಡತ್ತೀನಿ, ಸಾಂಬಾರು ಜೊತೆಗೆ ಸೆಟ್ ದೋಸೆ ತಿಂದು ಅನ್ನ ಸಾರು ಉಂಡ್ರಾಯಿತು ಅಂತಂದ್ಬಿಟ್ಟು ಅದನ್ನು ಮಾಡ್ತಾಯಿದ್ದೆ. ಕಾವೇರಿ ಸ್ವಲ್ಪ ಆಕಿದ ಲಾಯರಿಗೆ ಭೇಟಿಯಾಗೋದಿತ್ತು, ಹೀಗಾಗಿ ಮಾಮಾರ ಜೊತೆಗೆ ಆಕಿ ಲಾಯರಿಗೆ ಭೇಟಿಯಾಗಕ್ಕೆ ಹೋದ್ಲು. ಸರಿ ಬಿಡು ಹಂಗಾರ ಅಂಥೇಳಿ ನಾನು ಸಾರಾದರೂ ಮಾಡಿದ್ರೆ ಆಯಿತು ಆಕಿ ಬರೋದ್ರೊಳಗೆ ಅಂತ ಇದನ್ನು ಮಾಡ್ತಾಯಿದ್ದೆ ನೋಡಿರಿ. ಅಡುಗೆದಂತ ಹೇಳ್ದಲ್ಲ, ಅಡುಗೆದೇನು ಭಾಳ ಇಲ್ಲ ಈಗ. ಉಣ್ಣೋ ಹೊತ್ತಿಗೆ ಒಂದೆರಡು ಸೆಟ್ ದೋಸೆ ಆಗತ್ತೆ ಹಾಕ್ಬಿಡ್ತೀನಿ, ಸ್ವಲ್ಪ ಸ್ವಲ್ಪ ಬ್ಯಾಟರ್ ಐತದ. ಅದ್ರ ಜೊತೆಗೆ ಸ್ವಲ್ಪ ಬದನೆಕಾಯಿನೂ ಇತ್ತಲ್ಲ, ಅದನ್ನು ಬಿಸಿ ಮಾಡಿಕೊಂಡೆ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಮಧ್ಯಾಹ್ನ ಮಾಡಿದ್ದು ಒಂದು ಎರಡು ಅರ್ಧ ರೊಟ್ಟಿ ಐತಿ. ಸೊ ಮುಚ್ಚಿಟ್ಟಿನೆಲ್ಲ ಮೆತ್ತಗೈತಿ. ಸೊ ಕಾಕರಿಗೆ ರೊಟ್ಟಿ ಇಷ್ಟ, ಜೋಳದ ರೊಟ್ಟಿ, ಅವ್ರಿಗೆ ರೊಟ್ಟಿನ ಕೊಟ್ರಾಯಿತು, ನಾವು ಸೆಟ್ ದೋಸೆ ತಿಂದ್ರಾಯ್ತು ಅಂತ ಹೇಳಿ. ಮತ್ತು ಇವತ್ತು ನೀರು ಕೂಡ ಬರೋ ಇದಾವೆ, ನೀರಿಂದು ಒಂದು ಕೆಲಸ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ರಾತ್ರಿ ಊಟದ ತಯಾರಿ ನಡೆದೈತೆ ನೋಡ್ರಿ ಸ್ನೇಹಿತರೆ. ಮತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ, ನೋಡ್ತಾ ಇರ್ಬೋದು ಕಿರಣ್ ಬಂದಾನು. ಹೌದು ಸ್ನೇಹಿತರೆ, ನಮ್ಮ ತಂಗಿಯವರ ಮೈದ್ನನ ಮಗ, ದೊಡ್ಡ ಮಗ ಇವ. ಸಣ್ಣವನ್ನ ಬೀರಪ್ಪನ ಮೊನ್ನೆ ಜಾತ್ರೆ ಒಳಗೆ ತೋರಿಸಿದ್ದೆ ನಿಮಗೆ. ಸೊ ಅವ್ರಿಗಿಬ್ರು ಗಂಡು ಮಕ್ಳು ಅಷ್ಟೇ ಇರೋದು. ಹಾಗೆ ಅತ್ತಿ ಕೂಡ ಬಂದಾರ. ಹೌದು ಸ್ನೇಹಿತರೆ, ನಾವು ಅವತ್ತು ಕಾರ್ ತೊಗೊಂಡು ಬರೋ ಮುಂದೆ ಕರೆದ್ವಿ ಅವರಿಗೆ. ಬಟ್ ಇನ್ನೂ ಜಾತ್ರೆ ಒಂದೆರಡು ದಿವ್ಸ ಇತ್ತು. ಅದು ಪೂರ ಮೆಟ್ಟಿಗೆ ಹತ್ತೋ ಮಟ್ಟ ಅವ್ರು ಹಿರಿಯರಲ್ರಿ, ಅವ್ನು ಮೊದಲಿಂದ ಪಾಲಿಸ್ಕೊಂಡು ಬಂದಿರ್ತಾರೆ. ಸೊ ಇನ್ನೂ ದುರ್ಗಮ್ಮಂದೆಲ್ಲ ಮುಗಿ ಮಟ್ಟ ನಾನು ಬರಂಗಿಲ್ವಾ ಅಂತಂದಿದ್ರು. ಅದಕ್ಕೆ ಅದೆಲ್ಲ ಮುಗಿಸಿ ಈಗ ದೊಡ್ಡ ಮೊಮ್ಮಗನ ಜೊತೆಗೆ ನಿನ್ನೆ ದಿವಸ ಬಂದಿದ್ರು ನೋಡ್ರಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮನೆಗೆ ಬಂದಾರ. ಖುಷಿ ಆಯಿತು ನಮ್ಮ ಅತ್ತೆಯವ್ರು ಬಂದಿದ್ದು. ಒಟ್ಟು ಎಲ್ಲಿ ಬರೋಕೆ ಆಗ್ತಿದ್ದನ ಇಲ್ಲ ಅವರಿಗೆ. ಆಮೇಲೆ ಅಜ್ಜಾರು ಇದ್ರಲ್ರಿ, ಅವ್ರಿಗೆ ಸ್ವಲ್ಪ ಆರಾಮ ಇಲ್ದಂಗೂ ಆದಮೇಲೆ ಮತ್ತು ಅವ್ರ ಜೊತೆಗೇನೆ ಇರಬೇಕಾಕೈತಿ ಇವ್ರು. ಹೀಗಾಗಿ ನಾವು ಎಷ್ಟು ಸಲ ಕರೆದ್ರೂ ಮೊದಲು ಇವ್ರು ಬರಲಿಲ್ಲ, ಆಮೇಲೆ ಅವ್ರಿಗೆ ಆರಾಮಿಲ್ದಂಗೆ ಆಯಿತು. ಹೀಗಾಗಿ ಭಾಳ ದಿವಸ ಆಗಿತ್ತು ನಮ್ಮ ಅತ್ತೆಯವ್ರು ಬಂದು. ಅಂದರೆ ನಮ್ಮ ತಂಗಿಯವರ, ಅಂದ್ರೆ ನಮಗೆ ಮೊದಲೇ ಅತ್ತೆಯವ್ರು ಇವ್ರು, ಆಮೇಲೆ ನಮ್ಮ ತಂಗಿ ಮದುವೆ ಆದಮೇಲೆ ಅವ್ರ ಮನೆಯವ್ರ ತಾಯಿಯವ್ರಾದರು, ಅತ್ತೆಯವ್ರಾದ್ರು ಅಂತ ಹೇಳ್ಬೋದು. ಸೊ ಎಲ್ಲ ಮಕ್ಕಳು ಬಂದಾರ ನೋಡ್ರಿ. ಮತ್ತು ಈ ಕಡೆ ಏನೇನೋ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಕೂತಿದ್ರು, ನೋಡಾಕತ್ತಿದ್ರು ಅವನ್ನೆಲ್ಲ ಚೆಕ್ ಮಾಡ್ಕೋತ. ಆಮೇಲೆ ಏನೈತಿ, ಇವತ್ತು ಒಂದು ಗೃಹ ಪ್ರವೇಶ ಕೂಡ ಐತಿ. ನನ್ನ ಮಗಗೊಂದು ಶಾರ್ಟ್ ಕೊಟ್ಟೆ, ಯಾಕಂದ್ರೆ ಮೊಬೈಲ್ ಹಿಡ್ದಿದ್ದಕ್ಕೆ. ಏನು ಬರೀ ಮೊಬೈಲ್ದಾಗ ಇರ್ತೀಯೋ, ಮಾತಿಲ್ಲ ಕತಿ ಇಲ್ಲ, ಬಿಡು ಅದನ್ನು ಅಂತ ಹೇಳಿ. ಈಗ ತೊಗೊಂಡೇನು ಮಮ್ಮಿ, ಏನು ಮಮ್ಮಿ ಎಲ್ಲರೂ ಹಂಗೆ ಅಂತೀರಿ ಅಂತ ಅದನ್ನ ಹೇಳ್ತಾ ಇತ್ತು. ಏನು ಮಾಡೋಕೆ ಬರಂಗಿಲ್ಲ ರೀ, ಅದು ಭಾಳ ರೂಢಿ ಆಗಬಾರ್ದು ಮೊಬೈಲ್ ಅಂತ ಹೇಳಿ ನಾವು ಇದನ್ನು ಮಾಡ್ತೀವಿ.
ತಿಕ್ಕೊಂತ ಬಿಟ್ಟೇನೋ ನಾನು.
ಹಾಂ ನೋಡ ನೋಡ್ರಿ, ತಂಗಿ ಮನೆ ಕಡೆ ಹೊಂಟೇವಿ. ಅತ್ತಿ ಬಂದಾರ, ಮೊನ್ನೆ ಬಂದಾರ, ನಮ್ಮ ಮನೆಗೆ ಬಂದಿದ್ರು ಮುಂಜಾನೆ. ಈಗ ಅಲ್ಲೊಂದು ಗೃಹ ಪ್ರವೇಶ ಐತೆ ತಂಗಿ ಮನೆ ಕಡೆ, ಇನ್ವೈಟ್ ಮಾಡ್ಯಾರ. ಅದಕ್ಕೆ ನಾನು ಹೊಂಟೇನಿ. ಟೈಮ್ ಆಗೈತಿ, 2 ಗಂಟೆ ಆಯಿತು. ಅದಕ್ಕೆ ಹೊಂಟೇವಿ ನೋಡ್ರಿ.
ಒಟ್ಟು ಎಲ್ಲ ತಿಕ್ಕೊಂಡೆ ಬಿಡು ನೀ.
ಹಾಂ, ಮತ್ತೆ ಎಲ್ಲ ವಿಡಿಯೋ ಮಾಡ್ತೀವಿ ಬಿಡುವ ನೀನು ಅನ್ನಾಗತ್ತಾಳ. ಮತ್ತೆ ಖುಷಿ ಆಗೈತೆ ಅವ್ರು ಬಂದಿದ್ದು ನಮಗಂತೂ. ಎಷ್ಟು ದಿವಸ ಆಗಿತ್ತು ಅವ್ರನ್ನ ಕರ್ಯಾಕತ್.
ಮೊದಲ ಮನೆಗೆ ಹೋಗುಣ ಅಲ್ಲ, ಈ ಯಾಕ ಇಲ್ಲಿಗೆ ಹೋಗುಣ?
ಮರ್ದನವ್ರ ಮನ್ಯಾಗ ಯಾರಿಲ್ವಾ, ಊರಿಗೆ ಹೋಗ್ಯಾರ ಅವ್ರು.
ಬಂದಾರ ಏನು ಮಾಡ್ಯಾರ ನೋಡು ಅವ್ರು.
ಅಪ್ಪ ಒಬ್ರು ಅದಾರ ಈಗ, ಅವ್ವ ಊರಿಗೆ ಹೋಗ್ಯಾಳ್ರಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಸ್ನೇಹಿತರೆ. ಬಟ್ ನಾನು ಗೊತ್ತಿದ್ದಂಗೆ ಅಷ್ಟೊಂದು ಫಂಕ್ಷನ್ಗೆಲ್ಲ ಹೋಗಂಗಿಲ್ಲ. ಬಟ್ ಇವ್ರ ಫಂಕ್ಷನಿಗೆ ಮಿಸ್ ಮಾಡೋ ಹಂಗನೇ ಇರಲಿಲ್ಲ. ಇಷ್ಟು ಬಿಸಿಲಿದ್ರು ಕೂಡ ಅಷ್ಟು ಖುಷಿಯಿಂದ ಬಂದೆ. ನಮ್ಮ ತಂಗಿಯವ್ರ ಮನೆ ಹತ್ರನೇ ಇವ್ರ ಮನೆ ಇರೋದು. ಒಂಥರ ಫ್ರೆಂಡ್ ಅನ್ಬೋದು. ಭಾಳ ಒಳ್ಳೆಯ ಜನ. ನನಗೆ ಖುಷಿ ಆಯ್ತು ಅವ್ರ ಮನೆಗೆ ಬರೋಕೆ. ಮತ್ತು ಅವ್ರು ಇಲ್ಲೇ ಬಾಡಿಗೆ ಇದ್ಕೊಂಡನ ಜಾಗ ತೊಗೊಂಡು ಮನೆ ಹಾಕಿಸ್ಕೊಂಡ್ರು. ಅದೊಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ನನಗೆ ಈ ಥರ ಎಲ್ಲ ಒಂದು ಬೆಳವಣಿಗೆ ಆಗ್ತಿರ್ತಾರಲ್ಲ ಅಂಥವ್ರನ್ನ ಕಂಡ್ರೆ ಖುಷಿ ಆಗ್ತೈತಿ. ಸುಮ್ಮನೆ ಆಡಂಬರ ಮಾಡೋರು ನನಗೆ ಸೇರಂಗಿಲ್ಲ. ನಿಜವಾಗ್ಲೂ ಸಂತೋಷ ಆಯಿತು. ಅದಕ್ಕೆ ನಾನು ಕೂಡ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದೆ ನೋಡಿರಿ. ಅಂದ್ರೆ ಹಿಂದಿನ ದಿವಸನ ಬಂದು ಪಾಪ ಇನ್ವೈಟ್ ಮಾಡಿ ಹೋಗಿದ್ರು, ತಪ್ಪಿಸ್ಬಾರ್ದು, ಬರಲೇಬೇಕು ಅಂಥೇಳಿ. ನನಗೂ ಕೂಡ ಇಷ್ಟನೇ ಇತ್ತು, ಹೀಗಾಗಿ ನಾನು ಕೂಡ ಬಂದೆ. ಬರ್ರಿ, ಪುಟ್ ಪುಟಾಣಿ ಮನೆ, ಅಷ್ಟೇ ಪುಟಾಣಿ, ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ಕೊಂಡಾರ. ತೋರಿಸ್ತಾ ಇದ್ದೀನಿ ನೋಡ್ರಿ, ಇವರೇ ಶೋಭಾ ಅವ್ರು ಅಂಥೇಳಿ ಇವ್ರ ಹೆಸರು. ಅಷ್ಟು ಆತ್ಮೀಯತೆಯಿಂದ welcome ಮಾಡಿದರು.
ನನ್ನ ಸಲುವಾಗಿ ವೇಟ್ ಮಾಡತ್ತಾಳ ಆಕಿ. ಮಮ್ಮಿ ಡ್ಯೂಟಿ ಹೋಗ್ಯಾಳ, ಅದ ನಾನೇ.
ಅದಂದ್ರಿ ಮಮ್ಮಿ ಬರತ್ತಾರ ತಡಿ ಬರ್ತೀನಿ ಅಂತ ಹೇಳಿ. ಯಾರಂತ ನಂಗೆ ಗೊತ್ತಾಗ್ಲಿಲ್ಲ.
ಆಕಿ ಡ್ಯೂಟಿ ಹೋಗ್ಯಾಳ, ಹೌದು, 8ಕ್ಕೆ ಬರ್ತಾಳೆ.
ಬರ್ರಿ, ಆರಾಮದಿರಿ?
ಆರಾಮಪ್ಪ ನೀವು?
ಹಾ ರೀ, ಆರಾಮ್ರಿ.
ಆಕಿನ ಕರೆದು ಬರ್ತೇನೆ ತಡ್ರಿ.
ಕರ್ಕೊಂಬರ್ತೀರಿ?
ಹ್ಞೂ.
ಏನ
ಅವ್ರ ಮನೆ ದಾಟೇನ ತಂಗಿ ಮನೆಗೆ ಬರಬೇಕು ಸ್ನೇಹಿತರೆ. ತಂಗಿ ಅಂತೂ ಡ್ಯೂಟಿಗೆ ಹೋಗಿದ್ಲ, ಸೊ ಮಗಳನ್ನ ಕರ್ಕೊಂಡು ಹೋಗಂದಿದ್ಲ. ಅದಕ್ಕೆ ಮಗಳನ್ನ ಕರ್ಕೊಂಡು ಹೋದ್ರಾಯ್ತು ಅಂಥೇಳಿ ಬಂದಿದ್ದೆ. ಯಾಕಂದ್ರೆ ನಮ್ಮ ಮನೆಗೆ ಬಂದಿದ್ಲಲ್ಲ, ರೆಡಿಯಾಗಿ ಹೋಗಂತ ಕಳಿಸಿದ್ದೆ ಆಕೆಗೆ. ಇಲ್ಲಿ ಬಂದ್ರೆ ಆಕೆ ಆಕೆ ಫ್ರೆಂಡ್ಸಿಗೆಲ್ಲ ಹುಡುಕೊಂತ ಅಡ್ಡಾಡಕತ್ತಿದ್ಲು, ಎಲ್ಲ ಫ್ರೆಂಡ್ಸ್ ಸೇರಿ ಹೋಗೋರಂತ. ಇದು ನನ್ನ ಮಗ ನೋಡ್ರಿ, ನನ್ನ ಮಗ ಬರೀ ಹಿಂಗೆ ಮಾಡ್ತಿದ್ದಿದ್ದು. ಆಮ್ಯಾಗ ನೋಡ್ರಿ ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಬಂದರು. ಈ ಕಡೆ ನನ್ನ ಮಗನ ಫ್ರೆಂಡ್ಸು ಅವ್ನಿಗೆ ವೇಟಿಂಗ್ ಮಾಡಾಕತ್ತಿದ್ರು. ಯಾಕಂದ್ರೆ ನನ್ನ ಮನ್ಯಾಗ ಇದ್ರಲ್ಲ ಇವರೆಲ್ಲರೂ, ಇವ್ರು ಬಂದಮೇಲೆ ಹೋಗೋರು ಅಂತವ್ರೆ. ಹಿಂಗಾಗಿ ಮಕ್ಳಿಗೆ ಹೆಂಗೆ ಗೊತ್ತಲ್ರಿ, ಒಬ್ರನ್ನ ಬಿಟ್ಟು ಒಬ್ರು ಹೋಗಂಗಿಲ್ಲ ಅವ್ರು. ಸೊ ಹೀಗಾಗಿ ಇವ್ರನ್ನೆಲ್ಲ ವೇಟ್ ಮಾಡ್ತಾ ಕೂತಿದ್ರು. ಬಂದ ತಕ್ಷಣ ಈಗ ಎಲ್ಲರೂ ಸೇರಿ ಹೋಗ್ತಾ ಇದೀವಿ ನೋಡ್ರಿ. ನಾನಂತ ಇದ್ದೆ, ಆಯ್ತು ಬಿಡು, ನಾನು ಸಣ್ಣಕ್ಕಿದ್ದೇನೆ ಬಿಡ ನಿಮ್ಮೆಲ್ಲದ್ರೊಳಗೆ ಅಂಥೇಳಿ. ಯಾಕಂದ್ರೆ ಇವ್ರ ಜೊತೆ ನಾ ಹೋಗ್ಬೇಕ್ರಿ ಈಗ. ಅದಕ್ಕೆ ಮತ್ತು ಅತ್ತಿಗೂ ಕರೆದೆ ಬಾರ್ವಾ ಅಂಥೇಳಿ. ಬರ್ರಿ ಸ್ನೇಹಿತರೆ, ಗೃಹ ಪ್ರವೇಶಕ್ಕೆ ಹೋಗಿ ಬರೋಣಂತ. ಸೊ ತೋರಿಸ್ತಾ ಇದ್ದೀನಿ ನೋಡ್ರಿ, ಇದೇ ಮನೆ. ಸೊ ಕೆಳಗಡೆ ಹಾಗೆ ಮೇಲೆ ಒಂದೆರಡು ರೂಮ್ ಕೂಡ ಹಾಕಿಸ್ಕೊಂಡಿದ್ದಾರೆ. ಒಂದು ಹಾಫ್ ಸೈಟ್ ಅಂತಾರಲ್ರಿ, ಹಾಫ್ ಸೈಟ್ ಒಳಗನ ನೀಟಾಗಿ ಅಚ್ಚುಕಟ್ಟಾಗಿ ಕಟ್ಟಿಸ್ಕೊಂಡಿದ್ದಾರೆ. ಮತ್ತು ನಮ್ಮ ಮನೆ ಅನ್ನೋದು ಒಂದು ದೊಡ್ಡದಲ್ರಿ, ಖುಷಿ ಆಯ್ತು.
ಚಲೋ ಆಗೈತ್ರಿ ಅಕ್ಕ.
ನಮ್ಮ ತಂಗಿಯವ್ರ ಅತ್ತಿಯವರು.
ಹೌದ್ರಿ?
ನಿನ್ನೆ ಬಂದಾರ ಊರಿಂದ.
ಹಾ ಹಾ. ಇವ್ರ ಅಜ್ಜಿ ರೀ, ಚಿಂಟು ಅಜ್ಜಿ ರೀ.
ಅವ್ರ ಅಜ್ಜಿ.
ಬಾರ ವಿನಾಯಕ್, ನೋಡ್ ಮನಿ. ನೋಡಿದೆ.
ಇಲ್ಲೇ ಕಿಟಕಿ ನೋಡಿ.
ಇಲ್ಲೇ ಕಿಟಕಿ ನೋಡತ್ತ ನಾವು.
ಚಲೋ ಮಾಡ್ಯಾರ ಪೂಜೆ.
ಚಲೋ ಆಗೈತ್ರಿ. ಅದನ್ನ ಹೊರಗೆ ಇಟ್ಟಿವ್ರಿ ನಾವು.
ಚಲೋ ಆಯ್ತು.
ಹಾಂ,
ಇದು ಒಂದು ಅಡುಗೆ ಮನೆ.
ಇದೊಂದು ಅಡಿಗೆ ಮನೆ ರೀ.
ಸಾಕು, ಎಷ್ಟು ಬೇಕು? ಚಲೋ ಆಗೈತಿ.
ಇದೊಂದು ಸ್ವಲ್ಪ ಸಣ್ಣದೊಂದು ದೇವ್ರ ಮನೆ ಮಾಡ್ಕೊಂಡಿರಿ.
ಆ ಮನ್ಯಾಗ ಇದ್ದಿದ್ದಿಲ್ಲ ಅಂತಿದ್ರಿ ನೀವು, ದೇವ್ರ ಜಗಲಿ ಇಲ್ಲ ಇಲ್ಲ ಅಂತ. ಚಲೋ ಆಗೈತಿ.
ಚಲೋ ಆಗೈತ್ರಿ.
ನಮಗೂ ಮೊದ್ಲ ಗೊತ್ತಾಗಿದ್ರೆ ಏನ್ರ ಗಿಫ್ಟ್ ತೊಗೊಂಬರ್ತಿದ್ವಿ.
ಅಯ್ಯ, ಲವ್ ಮಾಡ್ತಾರ ಸೊ ಇವತ್ತು ಖುಷಿ ಆತ್ರಿಪ್ಪ ನೀವು ಬಂದು.
ಮತ್ತು ಏನ್ರಿ ಹೆಂಗ್ ಮಿಸ್ ಮಾಡ್ತೀವಿ? ಆಗ ಎಷ್ಟು ಖುಷಿ ಆಗಿತ್ತು ನನಗೆ. ಚಲೋ ಆತು, ಮುಗೀತ, ಬಡ ಬಡ ಶಿಫ್ಟ್ ಆಗೇ ಬಿಡ್ತೀನಿ.
ಎಲ್ಲಿ ಮ್ಯಾಗ ಹೋಗೋರು?
ಒಂದ ಇದನ್ನ
ತಂಪೈತ್ ಮೇಲೆ. ಗ್ಯಾಸ್ ಅಂಗಡಿ ಮಾಡ್ಯಾರ ಇಲ್ಲಿ.
ಮತ್ತೆ ಬೇಕಲ್ಲ, ಗ್ಯಾಸ್ ಇಡಕ್ ಬೇಡ.
ಯಾರು ಹೊಡೆದ್ರ?
ಮೆನೂನು ತಗೋ.
ಊಟ ಮಾಡ್ಲ.
ಸ್ನೇಹಿತರೆ, ನೋಡಿದ್ರಲ್ಲ ಮನೆ ಚಿಕ್ಕದಾದರೂ ಚೊಕ್ಕವಾಗಿ ಐತಂತ ನಾ ಹೇಳ್ಬೋದು. ಮತ್ತು ಮೇಲೆ ಸಿಂಪಲ್ಲಾಗಿ ಯಾರಿಗಾದ್ರೂ ಒಂದು ಸಣ್ಣ ಫ್ಯಾಮ್ಲಿಗೆ ಬಾಡಿಗೆ ಕೊಡೋ ರೀತಿನ ಮಾಡ್ಕೊಂಡಿದ್ದಾರೆ. ಸೊ ಇವ್ರಿಗೆ ಹೆಲ್ಪ್ ಆಗ್ತೈತಿ, ಹಾಗೇನ ಮತ್ತು ಚಲೋ ಅಂಥೇಳಿ ಬಾಡಿಗೆ ಕೊಟ್ರು. ಆಮೇಲೆ ಮತ್ತು ಓಪ್ನಿಂಗಿಗೆ ಬಂದೇವಿ ಅಂದಮೇಲೆ ಊಟ ಮಾಡ್ಬೇಕಲ್ರಿ. ಸೊ ನೋಡಿರಿ, ಎಲ್ಲ ಗ್ಯಾಂಗ್ ಒಮ್ಮೆ ಹೆಂಗೆ ಹೋಗ್ಯಾರ ಊಟಕ್ಕೆ. ಇಲ್ಲಿ ನನ್ನ ಮಗಳ ಅವ್ರ ಅಜ್ಜಿಗೆ ಆಗಿರ್ಬೋದು, ನನಗಾಗಿರ್ಬೋದು ಪ್ಲೇಟ್ಸ್ ತೊಗೊಂಡು ಬರಾಕತ್ತಾಳೆ ನೋಡ್ರಿ. ಊಟಕ್ಕೆ ಸಿಂಪಲ್, ಈ ಬ್ಯಾಸ್ಗಿಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಅಂತ ಹೇಳ್ಬೋದು.
Welcome back friends. ಗೃಹ ಪ್ರವೇಶಕ್ಕೆ ಬಂದು ಇಲ್ಲೇ ಸ್ವಲ್ಪ ರೆಸ್ಟ್ ಮಾಡಿದೆ, ನೋಡಿದ್ರಿ ನೀವು. ಮಗಳು ವಿಡಿಯೋ ತೊಗೊಂಡಿದ್ಲು. ಈಗ ಮತ್ತೆ ಎದ್ದು ಡ್ರೆಸ್ ಹಾಕ್ಕೊಂಡೆ, ಮನೆಗೆ ಹೋಗಕ್ಕೆ ರೆಡಿ ಆಗೇನಿ. ಸೊ ಸಾಯಂಕಾಲದ ಮಗಳದ ಕೆಲಸ ಸ್ಟಾರ್ಟ್ ಆಗೈತಿ. ಸಾಯಂಕಾಲ ಏನೇನು ಮಾಡ್ತಾವ ತೋರಿಸ್ತೀನಿ ಬರ್ರಿ ನಿಮಗೆ. ಏನು ನಡ್ಸಿವ ಮಗಳ?
ಅಡ್ಗೆ ಬಿಸಿ ಮಾಡಾತಿ.
ಎಲ್ಲ ಬೆಳಗ್ಗೆ ಏನು ಅಡುಗೆ ಮಾಡಿರ್ತಾಳಲ್ರಿ ಅವ್ರ ಮಮ್ಮಿ, ಸಾಯಂಕಾಲ ಟೈಮಿಗೆ ಲಘುನ ಬಿಸಿ ಮಾಡಿಬಿಡ್ತಾಳೆ. ಯಾಕಂದ್ರೆ ಈ ಬಿಸಿಲು ದಿನಕ್ಕೆ ಲೇಟಾಗಿ ಬಿಸಿ ಮಾಡಕ್ಕೆ ಹೋದ್ರೆ ತಡೆಯೋದಿಲ್ಲ ಅಡಿಗೆ. ಹೀಗಾಗಿ ಒಂದು ಕಡೆ ಚಾ ಕಿಟ್ಟಾಳ, ಚಾ ಕುಡ್ದು ಹೋಗೇನು ತಡಿ ಮಮ್ಮಿ ಅಂಥೇಳಿ, ಇವ ಅಲ್ಲೇ ಹೋಗಿ ಕುಡಿತೀನಿ ಬಿಡ ಅಂತ ನಾ ಅನ್ನತೀನಿ. ಆಕೆ ಈಗ ಎಲ್ಲ ಒಂದು ಸೈಡ್ ಅಡ್ಗೆ ಬಿಸಿ ಮಾಡ್ಕೋತ ಚಾ ಮಾಡಕತ್ತಾಳ, ಹೌದನ್ವಾ? ಮತ್ತು ಏನು ಗೃಹ ಪ್ರವೇಶ ಇತ್ತಲ್ರಿ, ಅಲ್ಲಿನೂ ಸಿಕ್ಕಾಪಟ್ಟಿ ಅಡುಗೆ ಉಳ್ದಿತ್ತು. ಪಾಪ ಅವರು ಅಡುಗೆ ಕೊಟ್ಟು ಕಳ್ಸ್ಯಾರ, ನನಗೂ ಕೊಟ್ಟು ಕಳ್ಸ್ಯಾರ, ಹೌದಲ್ವಾ? ರೈಸ್ ಉಳ್ದಿತ್ತು ಜಾಸ್ತಿ, ರೈಸ್ ಆ್ಯಂಡ್ ಸ್ವೀಟ್ ಪಾಯಸ ಮಾಡಿಸಿದ್ರು, ಅದು ಅವರು ಕೊಟ್ಟು ಕಳ್ಸ್ಯಾರ. ಎಲ್ಲನೂ ನೀಟಾಗಿ ಬಿಸಿ ಮಾಡಿ ಇಟ್ಕೊಳತ್ತಾಳ ಮಗಳು.
ರೈಸ್ ಬಿಸಿನ ಐತಿ.
ಹಾಂ, ರೈಸ್ ಬಿಸಿ ಮಾಡಬೇಡ, ನಂದು ಬಿಸಿನೇ ಐತೆ ಅದು ಬಾಕ್ಸ್ನಾಗಿಂದ.
ಬಿಸಿ ಮಾಡಿ ಬಾಂಡೆ
ಇಲ್ಲೇ ಮೊಮ್ಮಕ್ಳು ಇಷ್ಟು ಒಣಗಾಕಿದ ಅರ್ಬಿ ತಂದಿಟ್ಟಾರ. ಅವ್ರಮ್ಮ ಕುಂತ ಅರ್ಬಿ ಮಡ್ಚಕತ್ತಾಳ ಎಲ್ಲನೂ ನೀಟಾಗಿ. ನೋಡ್ರಿ ಎಷ್ಟು ನೀಟಾಗಿದೆ ಶರಗದು ಎಲ್ಲ ಸರಿ ಮಾಡ್ಕೊಳ್ತಾರೆ. ಅವ್ರಿಗೆ ಇಂಟ್ರೆಸ್ಟ್ ಈ ಥರ ಎಲ್ಲ ಫೋಟೋ ವಿಡಿಯೋ ಎಲ್ಲ ಚಂದ ಅಂಥೇಳಿ ಅರ್ಬಿ ಮಡ್ಚಕತ್ತಾರ ಅವ್ರು. ಸೊ ನಾನು ಮನೆಗೆ ಹೋಗ್ಬೇಕೀಗ. ಸಾಯಂಕಾಲ ನಮ್ಮದು ಬಾಂಡೆ ಎಲ್ಲ ತಿಕ್ಕಿ ಬಂದೇನಿ, ಏನಿಲ್ಲ ಒಂಚೂರು ಕಸ ಹೊಡೆದು ದೀಪ ಹಚ್ಬೇಕಲ್ರಿ, ಹೀಗಾಗಿ ನಾನು ಹೊರಟೆ.
ಹಾಯ್ ಫ್ರೆಂಡ್ಸ್, ತಗೊಳ್ರಿ ಇಲ್ಲಿ.
ಹಲೋ ಫ್ರೆಂಡ್ಸ್,
ನಮ್ದು ಏನು ಉದ್ಯೋಗ ಇಲ್ಲ, ಏನೂ ಇಲ್ಲ.
ಬಗ್ಸಿಲ್ಲ, ಕೆಲ್ಸಿಲ್ಲ, ಫಾಲ್ತು
ಮೊಬೈಲ್ ಯಾವ್ಯಾವ ಮೊಬೈಲ್ ಖಾಲಿ ಇರ್ತಾವ, ಮೊಬೈಲ್ ಹಿಡ್ಕೊಂಡು ಕುಂತು ಬಿಡೋದು.
ಕೆಲ್ಸಿಲ್ಲ
ಫಾಲ್ತು ಹರಟೆ ಹೊಡೋದು,
ಹಾಂ, ಹೌದಲ್ಲ?
ಖಾಲಿ ಪಿಲಿ ಮಾತಾಡೋದು.
ಆಂಟಿ ಚಾತು ಇಟ್ಟಾಳ ಮಗಳು.
ಅದಕ್ಕೆ ಹೊಡೆದ್ರ
ಏ ಹೊಂಟೆ ನೋಡ್ರಿ ಈಗ, ಅದ ಚಾ ಕುಡ್ದು ಹೋಗಿ ನಿಂದ್ರಶಾಳ ಇಲ್ಲಿ. ಬರ್ರಿ ಕಿರಣ.
ಏ ಬರ್ತ ಕುಡ್ತಿಲ್ಲಲ್ಲ ನೀ.
ಹಂಗಿರಂಗಿಲ್ಲ, ಅದು ನಮ್ಮದು ಒಂದೇ ಅದು. ಯಾಕೆ ಬರೋಂಗಿಲ್ಲ ನೋಡು, ಗಾಡಿ ಹೆಂಗೆ ಬಂತ. ಇವ ಆಮೇಲೆ ಕೇಳಿದ್ರು ಕೊಡಬೇಡ ಇವನಿಗೆ.
ಏನ್ ಲೇಟು ಕುಂತಿಲ್ಲ ಅದಕ್ಕೆ.
ಹಾಂ, ಜಗಳ ಗಂಟಿ, ಬರೀ ಜಗಳ ಮಾಡೋದು ನೋಡ್ರಿ ಆಕಿ ಕೆಲಸ. ಚಹಾ ಕುಡಿದ್ವಿ ಎಲ್ಲರೂ, ಚಹಾ ಕೊಟ್ಲು, ಚಹಾ ಕುಡಿದ್ವಿ. ಈಗ ನನ್ನ ಮಗನ ಕರ್ಕೊಂಡು ಹೊಂಟೆ, ಅವ್ನು ಟ್ಯೂಷನಿಗೆ ಹೋಗ್ಬೇಕು. ಹಾಂಪ, ಹ್ಞೂ ಚಲೋ ನಡಿ ಹೋಗುನ್.
ಇತ್ತೀಚೆಗೆ ನೀವು ಸಿಹಿನ ಅಬ್ಸರ್ವ್ ಮಾಡ್ತಿದ್ದೀರಾ. ಸಿಹಿ ಸಿಹಿ ತರ ಅನ್ನಿಸ್ತಿದ್ದಾಳ?
ಹ್ಞೂ ಬರ್ತೇವಪ್ಪ ಕಿರಣ,
ಅವಳು ಆಡೋದ್ ನೋಡ್ತಿದ್ರೆ ನಿಮಗ್ ವಿಚಿತ್ರ ಅಂತ ಅನ್ನಿಸ್ತಿಲ್ವಾ?
ಬಾಯ್ ಚಿನ್ನು. ಎರಡು ಫೋನ್ ಅದಾವಲ್ಲ ಇದ್ರಾಗ.
ನೀನ್ ಯಾಕೆ ಅದೆಲ್ಲ ಯೋಚನೆ ಮಾಡ್ತಾ ಇದೀಯ?
ಹ್ಞೂ ಬರ್ತೇನೆ.
ನಾಳೆ ಬರ್ತೀಯ?
ಅಲ್ಲ ಅಪ್ಪ ಕಡೆ ಅಟ್ ಹೋಗಿ ಹೋಕ್ಕೇನೆ. ಸ್ನೇಹಿತರೆ, ತಂಗಿ ಮನೆಯಂತ್ರ ಈಗ ಅವ್ವಾರ ಮನೆ ಕಡೆ ಹೊಂಟೇನೆ ನೋಡ್ರಿ. ಅವ್ವ ಇರಲಿಲ್ಲ ಮನ್ಯಾಗ. ಅವ್ವ ಮತ್ತು ದೊಡ್ಡ ತಮ್ಮ ಇಬ್ಬರು ಚಿಕ್ಕನರ್ಗುಂದಕ್ಕೆ ಹೋಗಿದ್ರು. ಯಾಕಪ್ಪ ಅಂದ್ರೆ ನಮ್ಮ ದೊಡ್ಡಮ್ಮ ಅವ್ರನ್ನ ಕರೀಲಿಕ್ಕೆ ಹೋಗಿದ್ರು ಅವ್ರು. ಹೀಗಾಗಿ ಅಪ್ಪ ಒಬ್ಬರೇ ಇದ್ರು ಮನ್ಯಾಗ. ಸಾಯಂಕಾಲ ಬೇರೆ ಆಗಿತ್ತು. ಹೋಗಿ ಅವ್ರಿಗೆ ಒಂಚೂರು ಚಹಾ ಮಾಡಿ ಕೊಟ್ರಾಯ್ತು ಅಂಥೇಳಿ ತಂಗಿ ಮನೆಯೊಳಗೆ ಸ್ವಲ್ಪ ಅವಲಕ್ಕಿ ಚೂಡ ಇತ್ತು, ಅದನ್ನು ಮತ್ತೊಂದಿಷ್ಟು ಬಿಸ್ಕೆಟ್ ತೊಗೊಂಡು ನಾನು ಅಪ್ಪನ ಮನೆಗೆ ಹೊಂಟೆ. ಅಷ್ಟ್ರೊಳಗೆ ಇಲ್ಲೇ ಮಂಜುಳಾ ಅವರ ತಾಯಿಯವ್ರು ಭೇಟಿ ಆದ್ರೆ ಅವ್ರು ಒಂಚೂರು ಮಾತಾಡ್ಸಕತ್ರ. ಅವ್ರನ್ನ ಒಂದು ಸ್ವಲ್ಪ ಭೇಟಿಯಾಗಿ ಅವ್ರ ಜೊತೆ ಎಲ್ಲ ಮಾತುಕತೆ ಮಾಡಿ ಆಮೇಲೆ ಅಪ್ಪರ ಮನೆಗೆ ಬಂದೆ. ಅಪ್ಪ ಅಷ್ಟ್ರೊಳಗೆ ಚಹಾ ಮಾಡಿಕೊಂಡು ಕುಡ್ದಿದ್ರು. ಇಲ್ವಾ ಈಗ ಚಹಾ ಕುಡ್ದೆ ಅಂದ್ರೆ ಮತ್ತು ಅವಲಕ್ಕಿ ಬಿಸ್ಕೆಟ್ ಎಲ್ಲ ಕೊಟ್ಟು ಸರಿ ಬಿಡ್ರಿ ಹಾಗಿದ್ರೆ ನಾ ಹೋಗಿ ಬರ್ತೇನೆ ಅಂಥೇಳಿ ಮಗ ನಾನು ಹೊರಟಿವಿ ನೋಡ್ರಿ. ಮಗ ಟ್ಯೂಷನಿಗೆ ಹೋದ, ನಾನು ನಮ್ಮ ಮನೆಗೆ ಬಂದೆ.